ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು ದೇಶಕ್ಕಾಗಿ ಸಮರ್ಥ ಸೇವೆ ಸಲ್ಲಿಸಿ ಪ್ರೆಸಿಡೆಂಟ್ ಅವಾರ್ಡ್ಗೆ ಭಾಜನರಾಗ್ತಾರೆ ಅಂದರೆ ಆ ಕುಟುಂಬಕ್ಕೂ ನಮ್ಮ ಸಮಾಜಕ್ಕೂ ಇದಕ್ಕಿಂತ ಹೆಮ್ಮೆಯ ವಿಷಯ ಇನ್ನೇನಿದೆ ಹೇಳಿ ಅದರಲ್ಲೂ ಆ ಅಣ್ಣ ತಮ್ಮಂದಿರು ನಮ್ಮ ಕರ್ನಾಟಕದವರೇ ಅಂದ ಮೇಲೆ ಕನ್ನಡಿಗರಿಗೆ ಹೆಮ್ಮೆಯ ಜೊತೆಗೆ ಗರ್ವವೂ ಆಗದೆ ಇರುತ್ತಾ ಹೌದು ಇಂತಹದೊಂದು ಸಾಧನೆ ಮಾಡಿದ್ದು ತುಮಕೂರು ಮೂಲದ ಹಮ್ಜಾ ಹುಸೇನ್ ಮತ್ತು ಅಲ್ತಾಫ್ ಹುಸೇನ್ ಜನವರಿ ಇಪ್ಪತ್ತಾರನೇ ತಾರೀಖಿಗೆ ಗಣರಾಜ್ಯೋತ್ಸವದ ದಿನದಂದು ಪ್ರೆಸಿಡೆಂಟ್ ಅವಾರ್ಡ್ ಅನ್ನ ಸ್ವೀಕರಿಸುವ ಮೂಲಕ ಈ ಇಬ್ಬರು ಸಹೋದರರು ಇತಿಹಾಸವನ್ನು ನಿರ್ಮಿಸಿದ್ದಾರೆ ಹಮ್ಜಾ ಹುಸೇನ್ ಅವರು ಎಸ್ಪಿ ಕಮಾಂಡೆಂಟ್ ಆಗಿ ಸೇವೆ ಸಲ್ಲಿಸುತ್ತಿದ್ದರೆ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ನಲ್ಲಿ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಆಗಿ ಅಲ್ತಾಫ್ ಹುಸೇನ್ ಕಾರ್ಯನಿರ್ವಹಿಸುತ್ತಿದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಸಮರ್ಥ ಸೇವೆ ಸಲ್ಲಿಸಿದ್ದಕ್ಕಾಗಿ ಹಮ್ಜಾ ಹುಸೇನ್ ಮತ್ತು ಅಲ್ತಾಫ್ ಹುಸೇನ್ ಅವರಿಗೆ ರಾಷ್ಟ್ರಪತಿ ಪದಕ ಸಿಕ್ಕಿದೆ ನಿಮಗೆ ಗೊತ್ತಿರಲಿ ಪೊಲೀಸರಿಗೆ ಕೊಡಮಾಡುವ ಪ್ರೆಸಿಡೆಂಟ್ ಅವಾರ್ಡ್ನಲ್ಲಿ ಎರಡು ರೀತಿಯ ಕ್ಯಾಟಗರಿಗಳು ಇರ್ತವೆ ಅದರಲ್ಲೊಂದು ಮೆರಿಟೋರಿಯಸ್ ಸರ್ವಿಸ್ ಮತ್ತು ಇನ್ನೊಂದು ಡಿಸ್ಟಿಂಗ್ವಿಸ್ಡ್ ಸರ್ವಿಸ್ ಈ ಡಿಸ್ಟಿಂಗ್ವಿಶ್ಡ್ ಪ್ರೆಸಿಡೆಂಟ್ ಅವಾರ್ಡ್ ಅನ್ನ ದೇಶದ ಕೆಲವೇ ಕೆಲವು ದಕ್ಷ ಪೊಲೀಸ್ ಅಧಿಕಾರಿಗಳಿಗೆ ಕೊಡಲಾಗುತ್ತಿದೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರರಂದು ಪ್ರದಾನ ಮಾಡಲಾದ ಈ ಕ್ಯಾಟಗರಿಯ ಪ್ರಶಸ್ತಿಗೆ ಹೆಸರನ್ನ ಅನೌನ್ಸ್ ಮಾಡಲಾಯಿತು ಇದರಲ್ಲಿ ಹಮ್ಜಾ ಹುಸೇನ್ ಕಮಾಂಡೆಂಟ್ ಟ್ವೆಲ್ತ್ ಪೆಡಾಲಿಯನ್ ಕೆಎಸ್ಆರ್ಪಿ ತುಮಕೂರು ಇವರಿಗೆ ಮೆಡಲ್ ಫಾರ್ ಡಿಸ್ಟಿಂಗ್ವಿಸ್ ಸರ್ವಿಸ್ಗೆ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ ಹಮ್ಜಾ ಹುಸೇನ್ ಅವರ ಜೊತೆಗೆ ಇವರ ಸಹೋದರ ಅಲ್ತಾಫ್ ಹುಸೇನ್ ಅವರಿಗೂ ಕೂಡ ಮೆರಿಟೋರಿಯಸ್ ಸರ್ವಿಸ್ ಪ್ರೆಸಿಡೆಂಟ್ ಅವಾರ್ಡ್ ಅನ್ನ ಘೋಷಣೆ ಮಾಡಲಾಗಿದೆ ಅಲ್ತಾಫ್ ಹುಸೇನ್ ಅವರು ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಸ್ಟೇಷನ್ನಲ್ಲಿ ಎಎಸ್ಐ ಆಗಿ ಅಂದ ಅಂದಹಾಗೆ ಈ ಮೆರಿಟೋರಿಯಸ್ ಸರ್ವಿಸ್ ಪ್ರೆಸಿಡೆಂಟ್ ಅವಾರ್ಡ್ ಅನ್ನ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಿ ಹುದ್ದೆಯ ಘನತೆ ಎತ್ತಿಡಿದ ಪೊಲೀಸ್ ಅಧಿಕಾರಿಗಳಿಗೆ ಕೊಡಲಾಗ್ತಿದೆ ನೋಡಿ ಇಂತಹ ಅಪರೂಪದ ಸಾಧನೆ ದೇಶದ ಎಲ್ಲೋ ಒಂದು ಮೂಲೆಯಲ್ಲಿ ಯಾವತ್ತೋ ಒಮ್ಮೆ ಕಂಡುಬರುತ್ತೆ ಒಂದೇ ವರ್ಷದಲ್ಲಿ ಒಂದೇ ಸರತಿಗೆ ಇಬ್ಬರು ಸಹೋದರರಿಗೆ ಪ್ರೆಸಿಡೆಂಟ್ ಅವಾರ್ಡ್ ಸಿಕ್ಕಿದೆ ಅಂದ್ರೆ ಸುಮ್ನೆನಾ ನಮ್ಮ ಕರ್ನಾಟಕಕ್ಕಂತೂ ಇದು ಹೆಮ್ಮೆಯ ವಿಚಾರ ಇಲ್ಲಿ ಹಂಜಾ ಹುಸೇನ್ ಅವರ ಜೀವನದ ಹಿನ್ನೋಟವನ್ನು ನೋಡೋದಾದ್ರೆ ಹಂಜಾ ಹುಸೇನ್ ಮೂಲತಃ ವಿಜಯಪುರ ಮೂಲದವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇರಿಕೊಂಡಿದ್ರು ವಿಶೇಷ ಏನಂದ್ರೆ ಇವರು ಪೊಲೀಸ್ ಅಧಿಕಾರಿಯಾಗೋದಕ್ಕೂ ಮೊದಲು ತೊಂಬತ್ತೆರಡರಿಂದ ಎರಡು ಸಾವಿರದ ಎರಡರ ಅವಧಿಯಲ್ಲಿ ಬೆಂಗಳೂರಿನ ದೂರದರ್ಶನ ಮತ್ತು ಆಲ್ ಇಂಡಿಯಾ ರೇಡಿಯೋ ಅಂದರೆ ಆಕಾಶವಾಣಿಯಲ್ಲಿ ಕನ್ನಡ ಸುದ್ದಿವಾಚಕರಾಗಿ ಕೆಲಸ ಮಾಡಿದ್ದಾರೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಿರೂಪಕರಾಗಿ ಅತ್ಯಂತ ಯಶಸ್ಸು ಸಾಧಿಸಿದ ಕೀರ್ತಿ ಇವರಿಗಿದೆ ನಿಮಗೊಂದು ಗೊತ್ತಿರಲಿ ಮೈಸೂರಿನಲ್ಲಿ ನಡೆಯುವ ನಮ್ಮ ರಾಜ್ಯದ ಹೆಮ್ಮೆ ವಿಶ್ವವಿಖ್ಯಾತ ದಸರಾ ಮೆರವಣಿಗೆ ಸಂದರ್ಭದಲ್ಲೂ ಇವರ ಆಂಕರಿಂಗ್ ಸಂಘಟಿತರಿಂದ ಭಾರಿ ಮೆಚ್ಚುಗೆಯನ್ನು ಪಡೆದುಕೊಂಡಿತ್ತು ಇನ್ನು ಇವರು ಪೊಲೀಸ್ ಅಧಿಕಾರಿಯಾದಾಗ್ನಿಂದ ಇವರ ಸೇವಾ ಅವಧಿಯನ್ನ ನೋಡುವುದಾದರೆ ದಂತಚೂರ ವೀರಪ್ಪನ್ ಮತ್ತು ರಾಜ್ಯದ ವಿವಿಧ ಭಾಗಗಳಲ್ಲಿ ನಕ್ಸಲರ ವಿರುದ್ಧ ನಡೆಸಿದ ಆಪರೇಷನ್ಗಳಲ್ಲಿ ಹಮ್ಜಾ ಹುಸೇನ್ ಅವರ ಕಾರ್ಯಕ್ಷಮತೆ ಮತ್ತು ಧೈರ್ಯ ಮೆಚ್ಚುಗೆಗೆ ಪಾತ್ರವಾಗಿತ್ತು ಇನ್ನು ರಾಜ್ಯ ರಾಷ್ಟ್ರ ಮತ್ತು ಅಂತಾರಾಷ್ಟೀಯ ಮಟ್ಟದ ವಿವಿಐಪಿಗಳ ವಿಶೇಷ ಭದ್ರತಾ ತಂಡಗಳಲ್ಲೂ ಹಮ್ಜಾ ಹುಸೇನ್ ಅವರು ಭಾಗಿಯಾಗಿದ್ರು ಒಟ್ನಲ್ಲಿ ಒಂದೇ ಕುಟುಂಬದ ಅಣ್ಣ ತಮ್ಮಂದಿರು ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಮಾತು ಅಂಥದ್ರಲ್ಲಿ ಆ ಇಬ್ಬರು ಅಣ್ಣ ತಮ್ಮಂದಿರು ಕೆಲಸ ಮಾಡೋದಷ್ಟೇ ಅಲ್ಲ ಕೆಲಸ ಮಾಡಿಕೊಂಡು ಸಾಧನೆಯನ್ನ ಮಾಡಿದ್ದಾರೆ ಕರ್ನಾಟಕದ ಕೀರ್ತಿ ಪತಾಕಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಎತ್ತಿ ಹಿಡಿದಿದ್ದಾರೆ ಸೋ ಫ್ರೆಂಡ್ಸ್ ಇದು ಇವತ್ತಿನ ಸ್ಪೆಷಲ್ ಮತ್ತೆ ಮತ್ತೆ ಸಿಗ್ತಾ ಇರೋಣ ನಮಸ್ಕಾರ